ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ಹಾಲಿ ಶಾಸಕ ಸಿ ಸಿ ಪಾಟೀಲ್ ಪತ್ರಿಕಾಗೋಷ್ಠಿ ನಡೆಸಿ ವಿಕಸಿತ ಭಾರತದ ಕಾರ್ಯಕ್ರಮದ ಪ್ರಯುಕ್ತ ನರಗುಂದ ಪಟ್ಟಣಕ್ಕೆ ಸಂಜೆ ನಾಲ್ಕಕ್ಕೆ ಸಂಸದ ಪ್ರಹ್ಲಾದ್ ಜೋಶಿ ಹಾಗೂ ಪಿಸಿ ಗದ್ದಿಗೌಡರು ಆಗಮಿಸುತ್ತಿದ್ದಾರೆ ಎಂದು ತಿಳಿಸಿದರು. ನಂತರ ಜನವರಿ ಇಪ್ಪತ್ತೆರಡರಂದು ಉದ್ಘಾಟನೆಗೊಳ್ಳಲಿರುವ ಅಯೋಧ್ಯೆ ರಾಮ ಮಂದಿರದ ಬಗ್ಗೆ ತಿಳಿಸಿದ ಸಿ ಸಿ ಪಾಟೀಲ್, ಕರ್ನಾಟಕಕ್ಕೂ ಮತ್ತು ಅಯೋಧ್ಯೆ ರಾಮನಿಗೂ ಬಹಳ ಅವಿನಾಭಾವ ಸಂಬಂಧವಿದೆ. ಏಕೆಂದರೆ ರಾಮನ ಮೂಲ ವಿಗ್ರಹ ಕರ್ನಾಟಕದ್ದೇ, ರಾಮ ಮಂದಿರ ಕಟ್ಟಿದ ಕಂಪನಿಯು ಕರ್ನಾಟಕದ್ದೇ, ದೀಪಾಲಂಕಾರ ಮಾಡಿದವರು ಕರ್ನಾಟಕದವರೇ. ಹೀಗೆ ರಾಮ ಮಂದಿರದ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕರ್ನಾಟಕದ ಪಾಲು ಬಹಳ ಇದೆ ಎಂದು ತಿಳಿಸಿದರು. Chandrashekhar Gowda Patil, N K S T V four, Nargund.
ಎರಡನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀ ರಾಮಚಂದ್ರನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಕಾರ್ಯಕ್ರಮ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಂದ ನಡೀತಾ ಇರುವಂಥದ್ದು ಎಲ್ಲರಿಗೂ ತಿಳಿದಂಥ ವಿಷಯ. ಮೋದಿಜಿಯವರ ಕರೆಯಂತೆ ದೀಪಾವಳಿ ಹಬ್ಬದ ರೀತಿಯಲ್ಲಿ ಸಡಗರ ಸಂಭ್ರಮವನ್ನು ಆಚರಿಸಬೇಕು ಅನ್ನುವಂಥ ಏನು ಕರೆಯನ್ನು ಕೊಟ್ಟಿದ್ದಾರೆ, ಆ ದಿಶೆಯಲ್ಲಿ ನರಗುಂದದ ಪ್ರಮುಖ ದೇವಾಲಯಗಳಿಗೆ ಇವತ್ತಿಂದ ಮೂರ್ನಾಲ್ಕು ದಿನಗಳವರೆಗೆ ದೀಪಾಲಂಕಾರವನ್ನು ಮಾಡ್ತೇವೆ. ನಮ್ಮ ಪಕ್ಷದ ಪ್ರಮುಖರು ನಾವೆಲ್ಲರೂ ಸೇರಿಕೊಂಡು ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ನರಗುಂದ ಮತಕ್ಷೇತ್ರದಾದ್ಯಂತ ಅಯೋಧ್ಯೆಯಿಂದ ಬಂದಂಥ ಅಕ್ಷತೆಯನ್ನು ಮತ್ತು ಒಂದು ಶ್ರೀರಾಮಚಂದ್ರನ ಫೋಟೋ ಹಾಗೂ ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವಂಥ ಭವ್ಯವಾದ ರಾಮ ಮಂದಿರದ ಫೋಟೋವನ್ನು ಮನೆ ಮನೆಗೆ ವಿತರಿಸುವಂಥ ಕಾರ್ಯಕ್ರಮ ಈಗಾಗಲೇ ಮಾಡ್ತಾ ಇದ್ದೇವೆ. ಬಹುತೇಕ ಗ್ರಾಮಗಳಲ್ಲಿ ಮುಗಿದಿದೆ. ಮೋದಿ ಗ್ಯಾರಂಟಿ ವಾಹನ ಇಂದು ನರಗುಂದಕ್ಕೆ ಬರ್ತಾ ಇದೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮುಖ್ಯ ಅತಿಥಿಯಾಗಿ ಅದರಲ್ಲಿ ಭಾಗವಹಿಸಿ ಸೇರಿದ ಜನಸ್ತೋಮವನ್ನು ಉದ್ದೇಶಿಸಿ ತಮ್ಮ ಭಾವನೆಗಳನ್ನು ಹಂಚ್ಕೊಳ್ತಾರೆ. ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಗದ್ದಿಗೌಡರು ಮತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಸಂಕನೂರವರು ಕೂಡ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗಿಯಾಗ್ತಾರೆ. ಜವಾಹರ್ಲಾಲ್ ನೆಹರು ಅವರ ಕಾಲದಿಂದ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿಕೊಂಡು ಬಂದಿದೆ.
ಜವಾಹರ್ಲಾಲ್ ನೆಹರೂರವರು ಸೋಮನಾಥ್ ಪ್ರಸಿದ್ಧವಾದಂಥ ಸೋಮನಾಥ್ ಮಂದಿರದ ಉದ್ಘಾಟನೆಗೆ ಹೋಗುವುದಿಲ್ಲ ಅಂತ ನಿರಾಕರಣೆ ಮಾಡಿದರು. ಅವರು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಬರಬೇಕಂತೇಳಿ ಉದ್ಘಾಟನೆ ಆಮಂತ್ರಣ ಪತ್ರವನ್ನು ಕೊಟ್ಟರು ನಾವು ಕಾರ್ಯಕ್ರಮಕ್ಕೆ ಹೋಗುವುದಿಲ್ಲ ಅಂತ ತಿರಸ್ಕಾರ ಮಾಡಿ ಮತ್ತೊಮ್ಮೆ ಬಹುಸಂಖ್ಯಾತ ಹಿಂದೂಗಳ ವಿರೋಧ ನೀತಿಯನ್ನು ವ್ಯಕ್ತಪಡಿಸ್ಯಾರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ರಾಜ್ಯದ ಮುಖ್ಯಮಂತ್ರಿ ಯಾರೇ ಆಗಿ ಶ್ರದ್ಧಾಭಕ್ತಿಯಿಂದ ಅತ್ಯಂತ ಕಠಿಣವಾದಂಥ ವ್ರತವನ್ನು ಆಚರಿಸ್ಕೊಳ್ತಾ ಶಾಸ್ತ್ರೋಕ್ತವಾಗಿ ಭಾರತ ದೇಶಕ್ಕೆ ಒಳ್ಳೆಯದಾಗಲಿ, ವಿಶ್ವ ಸಮುದಾಯ ಶಾಂತಿ ಸಹಬಾಳ್ವೆಯನ್ನು ನಡೆಸಲಿಕ್ಕೆ ಆಗುವಂಥ ರೀತಿಯಲ್ಲಿ ಒಬ್ಬ ಪ್ರಧಾನಿಯಾಗಿ ನಿರ್ಮಾಣಗೊಂಡಿರುವಂಥ ರಾಮ ಮಂದಿರ ಮತ್ತು ರಾಮಮೂರ್ತಿಗೂ ಮತ್ತು ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಬೆಳೆದು ಬಂದಿದೆ. ರಾಮನ ವಿಗ್ರಹ ಏನು ಫೈನಲ್ ಆಗೈತಿ, ಅದರ ಶಿಲೆ ಕೂಡ ಕರ್ನಾಟಕದ್ದು, ಶಿಲ್ಪಿ ಕೂಡ ಕರ್ನಾಟಕದವರು. ರೈಲ್ವೆ ಸ್ಟೇಷನ್ನು ಮತ್ತು ಆ ಗುಡಿಗೆ ದೀಪಾಲಂಕಾರ ಮಾಡಿದಂಥ ಕಂಪನಿ ಕೂಡ ಕರ್ನಾಟಕದ್ದು. ಕೆತ್ತನೆ ಮಾಡುವಂಥ ಶಿಲ್ಪಿಗಳಲ್ಲಿ ಭಾಳ ಜನ ಕರ್ನಾಟಕದವರು. ಆ ದೇವಸ್ಥಾನ ಹಾಂ ಶಿಲೆನೂ ಇಲ್ಲಿದೆ, ಶಿಲೆನೂ ಇಲ್ಲಿದೆ, ಶಿಲ್ಪಿನೂ ಇಲ್ಲಿದೆ.
ಇಲ್ಲೇನು
ಇದೊಂದು ಕರ್ನಾಟಕಕ್ಕೆ ಒಲಿದು ಬಂದ ಸುದೈವ ಅಂತ ನಾನು ಭಾವಿಸ್ತೇನೆ. ಲೈಟ್ ಸಿಸ್ಟಮು ಕರ್ನಾಟಕದವರೇ ಮಾಡ್ಯಾರ
ಹ್ಞೂ ರೈಲ್ವೆ ಸ್ಟೇಷನ್ಗೆ ಮತ್ತು ದೇವಸ್ಥಾನ.
ದೇವಸ್ಥಾನಕ್ಕೆ ಹೋಗ್ಬೇಕಂತ ರಾಷ್ಟ್ರೀಯ ಅಧ್ಯಕ್ಷರು ನಿನ್ನೆ ಅಲ್ಲಿ ಬಂದು ವಿಡಿಯೋ ಕಾನ್ಫರೆನ್ಸ್ ಅಂತ ಹೇಳ್ಯಾರ. ಜವಾಹರ್ಲಾಲ್ ನೆಹರು ಅವರ ಕಾಲದಿಂದ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿಕೊಂಡು ಬಂದಿದೆ. ಜವಾಹರ್ಲಾಲ್ ನೆಹರೂರವರು ಸೋಮನಾಥ್ ಪ್ರಸಿದ್ಧವಾದಂಥ ಸೋಮನಾಥ್ ಮಂದಿರದ ಉದ್ಘಾಟನೆಗೆ ಹೋಗುವುದಿಲ್ಲ ಅಂತ ನಿರಾಕರಣೆ ಮಾಡಿದರು. ಅವರ ಕುಟುಂಬದ ಸದಸ್ಯರಾದಂಥ ಶ್ರೀಮತಿ ಸೋನಿಯಾ ಗಾಂಧಿಯವರು ಇರ್ಬೋದು, ಯಾತ್ರೆಗಳನ್ನು ನಡೆಸಿರ್ತಕ್ಕಂಥ ರಾಹುಲ್ ಗಾಂಧಿ ಇರ್ಬೋದು, ಅವರ ಪಕ್ಷದ ಪ್ರಮುಖರು ಆ ಆಮಂತ್ರಣವನ್ನು ತಿರಸ್ಕಾರ ಮಾಡ್ಯಾರ ಈ ರಾಜ್ಯದ ಮುಖ್ಯಮಂತ್ರಿ ಆದಿಯಾಗಿ.
ಏನು ಇನ್ನೊಮ್ಮೆ ಹೇಳಿ ಸರ್, ಅದು ತಿರಸ್ಕಾರ ಮಾಡಿದ್ದು ಪಾಯಿಂಟ್, ತಿರಸ್ಕಾರ ಮಾಡಿದ್ದಂದ್ರೆ ಪಾಯಿಂಟ್.